Hi all, welcome back my YouTube channel Ruchi Saviruchi. ಹೇಗಿದ್ದೀರಾ ಎಲ್ಲರೂ? ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಕ್ವಿಕ್ಕಾಗಿ ಈಸಿಯಾಗಿ ಯಾವುದೇ ರೀತಿ ರುಬ್ಬೋ ಥರ ಇಲ್ಲದೆ ನಿಮಗೆ Tomoto bath ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ಬ್ಯಾಚುಲರ್ಸು ಯಾರು ಬೇಕಾದರೂ ಮಾಡ್ಬೋದು, ಅಷ್ಟೊಂದು ಈಸಿಯಾಗಿರುತ್ತೆ ಮತ್ತು ಬೇಗನೆ ಸಹ ಆಗುತ್ತೆ. ತುಂಬ ವೆರೈಟಿ Tomoto bath try ಮಾಡಿದರೆ ಇದನ್ನು ಒಂದು ಸಲ ಟ್ರೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನು ಸಹ ಕ್ಲಿಕ್ ಮಾಡಿ. ಆಗಲೇ ನಾನು ನಿಮಗೆ ಯಾವುದೇ ರೀತಿಯಾದಂಥ ಟೇಸ್ಟಿ ಆ್ಯಂಡ್ ಕ್ವಿಕ್ಕಾಗಿ ಆಗುವಂಥ ರೆಸಿಪೀಸ್ನ ತೋರಿಸಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಸೊ ನಾವೀಗ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ, ಅದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಈಗ ನಾನು ಈ Tomoto bath ಮಾಡೋದಕ್ಕೆ ಒಂದು ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕೆ ನಾನು ಸುಮಾರು ಒಂದು 200 ml ಅಷ್ಟು ಎಣ್ಣೆನ ಸೇರಿಸ್ತಿದ್ದೀನಿ. ಸೊ ನಾನು ನಿನ್ನೆ ಬೋಂಡ ಮಾಡೋದಕ್ಕೆ ಯೂಸ್ ಮಾಡಿದ್ದೆ ಎಣ್ಣೆ. ಸೊ ನಾನು ಅದೇ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ನೀವು ಅಷ್ಟೇನಾದರೂ ಕರ್ದಿರೋ ಎಣ್ಣೆ ಇದ್ದರೆ ವೇಸ್ಟ್ ಮಾಡದೆ ಯಾವುದಕ್ಕಾದರೂ ಬೇಗನೆ ಉಪಯೋಗಿಸ್ಕೊಂಬಿಡಿ. ಇದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಶುದ್ಧ ತುಪ್ಪವನ್ನು ಸಹ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ಪೂನ್ ಅಷ್ಟಾದರೆ ನಿಮಗೆ ಸಾಕಾಗುತ್ತೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾನು ಒಂದು ಪಲಾವ್ ಎಲೆ, 2 ಇಂಚಷ್ಟು ಚಕ್ಕೆ, ಒಂದು 3 ಏಲಕ್ಕಿ, ಒಂದು ಅರ್ಧ ಮರಾಠಿ ಮೊಗ್ಗು ಮತ್ತು ಒಂದು 4ರಿಂದ 5 ಲವಂಗ ಮತ್ತು ಅರ್ಧ ಸ್ಪೂನಷ್ಟು ಸೋಂಪು, ಇಷ್ಟನ್ನು ಸಹ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಒಂದು 6 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡದೆ ಇದೇ ರೀತಿ ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ಸೇರಿಸ್ಕೊಳ್ಳಿ, ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನು ದೊಡ್ಡ ಸೈಜೊಂದು ಬೆಳ್ಳುಳ್ಳಿ ಮತ್ತು 2 ಇಂಚು ಶುಂಠಿನೂ ಸಹ ಈ ರೀತಿ ಜಜ್ಜಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಸೇರಿಸ್ಕೋಬೋದು. ಈಗ ಒಂದು ಸಲ ಮಾಡಿ ಎಲ್ಲನೂ ಸೇರಿಸ್ಕೊಂಡು ಈ ರೀತಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾನು ಒಂದು 3 ಮೀಡಿಯಮ್ ಸೈಜಿನ ಈರುಳ್ಳಿನ ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಹ ನೀವು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ವ, ಈರುಳ್ಳಿ ನಿಮಗೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಕುಕ್ ಆಗ್ತಿದ್ದಂಗೆ ನಾನು ಬಟಾಣಿನ ಒಂದು ಅರ್ಧ ಕಪ್ಪಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನೀವು 1 ಕಪ್ ಬಟಾಣಿ ಸಹ ಯೂಸ್ ಮಾಡ್ಕೋಬೋದು. ಸೊ ಅದನ್ನು ಸಹ ಹೀಗೆ ಹಾಕಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ನೀವು ಇದೇ ಟೈಮಲ್ಲಿ ಒಂದು ರೆಕ್ಕೆ ಆಗೋಷ್ಟು ಫ್ರೆಶ್ ಕರಿಬೇವು ಸೊಪ್ಪನ್ನು ಸಹ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಸೇರಿಸಿ ನಾವು ಆನಿಯನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ನೀವು ಒಂದು ಸ್ಪೂನ್ ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೇಥಿನೂ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಕಸ್ತೂರಿ ಮೇಥಿ ನಿಮಗೆ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಕಿ ನೋಡಿ, ನಿಮಗೆ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ನಮಗೆ ಆನಿಯನ್ ಎಲ್ಲ ಗೋಲ್ಡನ್ ಬ್ರೌನಲ್ಲಿ ನೀಟಾಗಿ ಫ್ರೈ ಆಗಿದೆ. ಸೊ ನಾವು ಈಗ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿರೋಂಥ ಮೀಡಿಯಮ್ ಸೈಜನ್ನು ಒಂದು 3 ಟೊಮೊಟೊನ ನಾನು ಇದಕ್ಕೆ ಸೇರಿಸ್ತಿದ್ದೀನಿ. ನೀವು 4 ಬೇಕಿದ್ದರೂ ಹಾಕ್ಕೋಬೋದು. ಸೊ ಇದನ್ನು ಈ ರೀತಿ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಟೊಮೊಟೊ ಕ್ವಾಂಟಿಟಿ ಒಂದು 3-4 ಹಾಕಿದ್ರೆ ಏನು ಪ್ರಾಬ್ಲಮ್ ಆಗೋಲ್ಲ. Tomoto bath ಆಗಿರೋದ್ರಿಂದ ಟೇಸ್ಟ್ ನಿಮಗೆ ಚೆನ್ನಾಗೇ ಇರುತ್ತೆ. ಈ ಟೊಮೊಟೊ ಬಾತಲ್ಲೂ 3 ವೆರೈಟಿ ಟೊಮೊಟೊ ಬಾತನ್ನು ಮಾಡ್ಬೋದು. ಒಂದು ಮಸಾಲೆ ರುಬ್ಬಿ ಸಹ ಮಾಡ್ಬೋದು. ಸೊ ಸಿಂಪಲ್ಲಾಗಿ ನಿಮ್ಗೆ ಅಷ್ಟೊಂದು ಟೈಮ್ ಇಲ್ಲ, ಕ್ವಿಕ್ಕಾಗಿ ಆಗಬೇಕು ಅಂದರೆ ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಟೊಮೊಟೊನ ಉದ್ದುದಕ್ಕೆ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೋಬೇಕಾಗುತ್ತೆ. ಆಗಲೇ ನಿಮಗೆ Tomoto bath ಮಧ್ಯೆ ಮಧ್ಯೆ ಅದು ಸಿಗ್ತಾ ಇರುತ್ತೆ, ನಾವು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಯಾವುದೇ Tomoto bath recipe ಆಗಲಿ ಡಿಫ್ರೆಂಟಾಗಿ ನಾವು ಮಾಡೋದ್ರ ಮೇಲೆ ಅದ್ರ ಟೇಸ್ಟು ಸಹ ಡಿಫ್ರೆಂಟಾಗಿರುತ್ತೆ. ಸೊ ನೀವು ಒಂದೇ ರೀತಿ Tomoto bath ತಿಂದು ಬೋರ್ ಆಗಿದ್ರೆ ನೀವು ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಿ ಟೇಸ್ಟ್ ಮಾಡ್ಬೋದು. ನಮಗೆ ಟೊಮೊಟೊ ಬೇಗನೆ ಸಾಫ್ಟ್ ಆಗಬೇಕು ಅಂದರೆ ನಾವು ಈಗಲೇ ಅದಕ್ಕೆ ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ನಾನು 1 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ರುಚಿಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಇನ್ನೂ ಒಂದು 2-3 ಥರ Tomoto bath ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ಮುಂದೆ ಮುಂದೆ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಮಾರ್ನಿಂಗ್ ಟೈಮು ಅದು ಬ್ರೇಕ್ಫಾಸ್ಟ್ಗೆ ಅಥವಾ ಟಿಫನ್ಗೆ, ಲಂಚ್ ಬಾಕ್ಸ್ಗೆ, ಮಕ್ಕಳಿಗೆ ಬೇಗ ಏನಾದರೂ ಮಾಡಬೇಕು ಒಂದು ರೆಸಿಪಿ, ಟೈಮ್ ಇಲ್ಲ ಅನ್ನೋವಾಗ ಈ ಥರ Tomoto ಬಾತ್ನ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ವ, ನೀವು ಉಪ್ಪನ್ನು ಸೇರಿಸಿರೋದ್ರಿಂದ ನಿಮಗೆ ಟೊಮೊಟೊ ಬೇಗನೆ ಸಾಫ್ಟ್ ಆಗಿರುತ್ತೆ. ಸೊ ನೀವು ಈ ರೀತಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಇದಕ್ಕೆ ನಾವು ಒಂದು ಇಡೀ ಪುದೀನ ಸೊಪ್ಪು ಮತ್ತು ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನು ನಾನು ಈ ರೀತಿ ಸಣ್ಣದಾಗಿ ಹೆಚ್ಚಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕೊತ್ತಂಬರಿ ಮತ್ತು ಪುದೀನಾನ ಲಾಸ್ಟಲ್ಲಿ ಸಹ ಹಾಕ್ಬೋದು, ಇಲ್ಲ ಈಗಲೇ ಸಹ ಹಾಕ್ಬೋದು. ಟೇಸ್ಟ್ ಏನು ಡಿಫ್ರೆಂಟ್ ಆಗ ಅನಿಸಲ್ಲ. ನಿಮಗೆ ಯಾವಾಗ ಬೇಕಾದರೆ ಹಾಗೆ ಈ ಕೊತ್ತಂಬರಿ ಮತ್ತು ಪುದೀನಾನ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಈಗಲೇ ಇದನ್ನು ಆ್ಯಡ್ ಮಾಡಿ ಈ ರೀತಿ ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಅರ್ಧ ಮಾತ್ರ ಫ್ರೈಗೆ ಹಾಕ್ಕೊಂಡು ಲಾಸ್ಟಲ್ಲಿ ಇನ್ನೊಂದು ಅರ್ಧನ ಆ್ಯಡ್ ಮಾಡ್ಕೋಬೋದು.
ಒಂದು 30 ಸೆಕೆಂಡ್ಸ್ ಕೊತ್ತಂಬರಿ ಮತ್ತು ಪುದೀನ ಎರಡು ಫ್ರೈ ಆದಮೇಲೆ ನಾನೀಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು 2 ಟೇಬಲ್ ಸ್ಪೂನಷ್ಟು ನಾನು ಬಿರಿಯಾನಿ ಮಸಾಲನ ಸಹ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬಿರಿಯಾನಿ ಮಸಾಲ ಇಷ್ಟ ಇಲ್ಲ ಅಂದರೆ ನೀವು Tomoto bath ಪೌಡರ್ ಸಹ ಯೂಸ್ ಮಾಡ್ಬೋದು. ಸೊ ಒಂದು ಸಲ ಈ ಬಿರಿಯಾನಿ ಮಸಾಲ ಹಾಕಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಟೇಸ್ಟ್ ಡಿಫ್ರೆಂಟಾಗಿ ಇಷ್ಟ ಆಗುತ್ತೆ. ಸೊ ಎಲ್ಲನೂ ಇದಕ್ಕೆ ಸೇರಿಸ್ಕೊಂಡು ನಾವು
ಒಂದು ಅರ್ಧ ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರನ್ನು ಸಹ ಸೇರಿಸ್ತಿದ್ದೀವಿ.
ಆ ಸ್ಪೈಸಸಲ್ಲಿರೋ ಹಸಿ ಘಾಟೆಲ್ಲ ಹೋಗೋ ತನಕ ಈ ರೀತಿ ನಾವು ತಳ ಹತ್ತದೇ ಇರೋ ಥರ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು 30 ಸೆಕೆಂಡ್ ಆದರೆ ನಿಮಗೆ ಈ ರೀತಿ ನೀಟಾಗಿದ್ದು ಫ್ರೈ ಆಗಿರುತ್ತೆ. ಒಂದು 30 ಸೆಕೆಂಡ್ಸ್ಗೆ ನಿಮಗೆ ಆ ಸ್ಪೈಸಸ್ ಸ್ಮೆಲ್ಲೆಲ್ಲ ಹೋಗಿ ನೀಟಾಗಿ ಫ್ರೈ ಆಗಿರುತ್ತೆ. ಆಗ ನಾನು ಸುಮಾರು ಒಂದು 2 ಗ್ಲಾಸಷ್ಟು, ಒಂದು 100 ಗ್ರಾಮ್ ಕಡಿಮೆ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನೀವು ರೈಸನ್ನು ಯಾವ್ದು ಬೇಕಾದರೂ ತೊಗೋಬೋದು, ಜೀರಾ ರೈಸು ಯಾವುದೇ ಸೋನಾ ಮಸೂರಿ ರೈಸಾದರೂ ತೊಗೊಬೋದು. ನಾನಾದರೆ ಇವತ್ತು ಬುಲೆಟ್ ರೈಸನ್ನು ತೊಗೊಂಡಿದ್ದೀನಿ. ಈ ರೀತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನೀವು 10 ನಿಮಿಷ ಆದರೂ ಇದನ್ನು ವಾಶ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಸಹ ನಾನು ಇದಕ್ಕೆ ಸೇರಿಸಿ ಒಂದು ಸಲ ನೀಟಾಗಿ ಮಸಾಲೆಗೆಲ್ಲ ಸ್ಪ್ರೆಡ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೀವು ಯಾವುದೇ ಬಾತ್ ಮಾಡಲಿ, ಈ ರೀತಿ ಒಂದು ಸಲ ಮಸಾಲೆಯಲ್ಲಿ ಆ ಅಕ್ಕಿನ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಆಗೋದಕ್ಕೆ ಬಿಡಿ. ಆಗ ನಿಮ್ಮ ಟೇಸ್ಟು ಸೂಪರಾಗಿ ಬರುತ್ತೆ. ಸೊ ಇದನ್ನೆಲ್ಲ ಒಂದು 2 ನಿಮಿಷ ಈ ರೀತಿ ಇದೇ ಮಸಾಲದಲ್ಲಿ ಫ್ರೈ ಆಗೋದಕ್ಕೆ ಬಿಡೋಣ ನಾವು. ನಿಮಗೆ ಅಕ್ಕಿ ಅಳತೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಅಂದರೆ ನಾವು ಹಾಕಿರೋ ಮಸಾಲೆಗೆ ಅರ್ಧ ಕೆ ಜಿ ರೈಸನ್ನು ನೀವು ಹಾಕ್ಬೋದು. ಈಗ ನಾನು ಈ ಗ್ಲಾಸಲ್ಲಿ ಅಕ್ಕಿ ತಗೊಂಡಿರೋದು. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನಾವು 2 ಗ್ಲಾಸ್ ಅಕ್ಕಿಗೆ ಈ ಗ್ಲಾಸಲ್ಲಿ 4 ಗ್ಲಾಸ್ ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ನೋಡಿದ್ರಲ್ವ, ಒಂದೆರಡು ನಿಮಿಷ ನಮಗೀಗ ಇದು ಅಕ್ಕಿ ಇದೇ ಮಸಾಲೆಯಲ್ಲಿ ಫ್ರೈ ಆಗಿದೆ. ಸೊ ನಾವೀಗ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ. ಸೊ ಇದಕ್ಕೆ 4 ಗ್ಲಾಸ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ನೀವು ಸಾಫ್ಟಾಗೇ ಬೇಕು ರೈಸು ಅಂದರೆ ನೀವು 4 ಗ್ಲಾಸ್ ನೀರನ್ನು ಸೇರಿಸ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರಿರುತ್ತೆ. ನಿಮಗೆ ಹೋಟೆಲಲ್ಲಿ ಇರುತ್ತಲ್ವ ಸ್ಟಿಕ್ಕಿಯಾಗಿ, ಅದೇ ರೀತಿ ಬೇಕು ಅಂದರೆ ನೀವು ಒಂದು 3.5 ಗ್ಲಾಸ್ ನೀರನ್ನು ಸೇರಿಸ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಎಲ್ಲ ಸೇರಿಸಿದ ಮೇಲೆ ನೀವು ಒಂದು ಅರ್ಧ ನಿಂಬೆಹಣ್ಣನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನಿಮಗೆ ಅನ್ನ ಅಗಲಗಲಾಗಿ ಉದುರುದ್ರಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ನೀವು ಲಾಸ್ಟಲ್ಲಿ ಈ ಸ್ಟೇಜಲ್ಲಿ ತುಪ್ಪ ಸಹ ಒಂದು ಸ್ಪೂನು ಸೇರಿಸ್ಕೋಬೋದು. ಚೆನ್ನಾಗಿ ಒಂದು ಕುದಿ ಬರೋ ತನಕ ನೀವು ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡ್ದೇ ಬೇಯಿಸ್ಕೋಬೇಕಾಗುತ್ತೆ. ಆಗಲೇ ನಮಗೆ ಮಸಾಲೆ ಎಲ್ಲ ಒಂದು ಸೈಡ್ಗೆ ಹೋಗದೆ ನೀಟಾಗಿ ಕೆಳಗೆ ಮೇಲೆ ನೀಟಾಗಿ ಸ್ಪ್ರೆಡ್ ಆಗಿರುತ್ತೆ.
ಅಲ್ವಾ? ಈ ರೀತಿ ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನೀವು ಒಂದು ಸಲ ಉಪ್ಪು ಖಾರನ ಚೆಕ್ ಮಾಡ್ಕೋಬೇಕಾಗುತ್ತೆ. ನಾನು ಟೊಮೊಟೊ ಫ್ರೈ ಮಾಡೋವಾಗ ಸೇರಿಸಿದ್ನಲ್ಲ, ಅಷ್ಟೇ ಉಪ್ಪನ್ನು ನಾನು ಸೇರಿಸಿರೋದು. ಮತ್ತು ನಾನು ಉಪ್ಪನ್ನು ಇದಕ್ಕೆ ಸೇರಿಸ್ತಿಲ್ಲ. ನೀವು ಒಂದು ಸಲ ಉಪ್ಪು ಖಾರನ ಚೆಕ್ ಮಾಡಿ, ಸಾಲಿಲ್ಲ ಅಂದರೆ ಈಗ ನೀವು ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ವಿಸಿಲನ್ನು ತೆಗೆಸ್ಕೋಬೇಕಾಗುತ್ತೆ. ನೀವು ಅಕ್ಕಿನ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿದ್ದೀರ ಅಂದರೆ ನಿಮಗೆ ಒಂದು ವಿಸಿಲ್ ಆದರೆ ಸಾಕಾಗುತ್ತೆ. ಇಲ್ಲ ನೀವು ಹಾಕೋದಕ್ಕೆ ಒಂದು 5 ನಿಮಿಷ ಮುಂಚೆ ತೊಳೆದಿದ್ದೀರಾ ಅಂತಂದರೆ ನಿಮ್ಗೆ 2 ವಿಸಿಲ್ ಬೇಕಾಗುತ್ತೆ. ಸೊ ಇದನ್ನು ನಾವು 2 ವಿಸಿಲ್ ತೆಗೆಸ್ಕೊಳ್ಳೋಣ ಬನ್ನಿ. ನೋಡಿ, ಈಗ ನಮಗೆ 2 ವಿಸಿಲ್ ಬಂದಿದೆ. ವಿಸಿಲ್ ಬಂದು ವಿಸಿಲ್ ಎಲ್ಲ ಔಟ್ ಆದಮೇಲೆ ನಾನು ನಿಮಗೆ ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ವಾ, ಯಾವುದೇ ರೀತಿ ಮಸಾಲ ಒಂದೇ ಕಡೆ ಸ್ಪ್ರೆಡ್ ಆಗದೆ ನೀಟಾಗಿ ನಮಗೆ ಈ ರೀತಿ ಒಂದೇ ಥರ ಸ್ಪ್ರೆಡ್ ಆಗಿದೆ ನಮಗೆ. ಈಗ ನಾವು ಒಂದು ಸಲ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ವ, ನಮಗೆ ಪರ್ಫೆಕ್ಟ್ ಕಲರಲ್ಲಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಟೇಸ್ಟಿಯಾಗಿ ನಮಗೆ Tomoto bath ರೆಡಿಯಾಗಿದೆ. ಈ ಸಲ ಒಂದು ಸಲ ನೀವು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀವು ಇದನ್ನು ಮೊಸರು ಬಜ್ಜಿ ಜೊತೆ ಅಥವಾ ಚಟ್ನಿ ಜೊತೆ ಸಹ ಸರ್ವ್ ಮಾಡ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ.